ಮೊದಲ ಮಳೆಗೆ ತುಂಬಿಹರಿದ ಮೃತ್ಯುಂಜಯ ನದಿ, ಕೃಷಿಕರಲ್ಲಿ ಆನಂದ. Belthangady ತಾಲೂಕಿನಲ್ಲಿ ಹಾಗೂ ಚಾರ್ಮಾಡಿ ಘಾಟಿಯ ಪರಿಸರದಲ್ಲಿ ಕಳೆದ ಎರಡು ದಿನಗಳಿಂದ ಉತ್ತಮ ಮಳೆಯಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ Belthangady ತಾಲೂಕಿನಲ್ಲಿ ಮೃತ್ಯುಂಜಯ ನದಿ ತುಂಬಿ ಹರಿದಿದೆ. ಬುಧವಾರ ಏಕಾಏಕಿ ಮೃತ್ಯುಂಜಯ ನದಿಯಲ್ಲಿ ನೀರಿನ ಹರಿವು ಹೆಚ್ಚಾಗಿದ್ದು, ನೀರು ಕಿಂಡಿ ಅಣೆಕಟ್ಟುಗಳ ಮೇಲ್ಭಾಗದಿಂದ ಹರಿದು ಮಳೆಗಾಲದಲ್ಲಿ ನದಿಗಳು ಹರಿಯುವುದನ್ನು ನೆನಪಿಸಿತು. ಸಂಪೂರ್ಣವಾಗಿ ಬತ್ತಿ ಹೋಗುವ ಸ್ಥಿತಿಯಲ್ಲಿದ್ದ ನದಿಯಲ್ಲಿ ಏಕಾಏಕಿ ಮೊದಲ ಮಳೆಗೆ ನೀರು ತುಂಬಿ ಹರಿದಿರುವುದು ಸ್ಥಳೀಯ ಕೃಷಿಕರಲ್ಲಿ ಸಂತಸ ಮೂಡಿಸಿದೆ. ಮೃತ್ಯುಂಜಯ ನದಿ ನೇತ್ರಾವತಿ ನದಿಯನ್ನು ಸೇರುತ್ತಿದ್ದು, ನೇತ್ರಾವತಿ ನದಿಯ ಕೆಳಭಾಗದಲ್ಲಿ ಬತ್ತಿ ಹೋಗಿದ್ದ ನೀರಿನ ಹೊಂಡಗಳಲ್ಲಿ ಮತ್ತೆ ನೀರು ತುಂಬಿಕೊಳ್ಳುವಂತಾಗಿದೆ. ಕಳೆದ ಎರಡು ದಿನಗಳಿಂದ ಸುರಿದ ಮುಂಗಾರು ಪೂರ್ವ ಮಳೆ ಬತ್ತಿ ಹೋಗಿದ್ದ ಜಲಮೂಲಗಳನ್ನು ಮತ್ತೆ ಜೀವಗೊಳಿಸಿದೆ.